Kargil ಯುದ್ಧ ಅದು ಪಾಕಿಸ್ತಾನ ನಮ್ಮ ಮೇಲೆ ನಡೆಸಿದಂಥ ನಾಲ್ಕನೇ ಯುದ್ಧ. ಇದು ನಾವಾಗಿ ಬಯಸಿ ಬಂದಂಥ ಯುದ್ಧ ಅಲ್ಲ. ಇಷ್ಟೆಲ್ಲ ಸೀಮಿತ ಯುದ್ಧೋಪಕರಣ, ಪ್ರತಿಕೂಲ ಹವೆ ಇದ್ದಾಗ ಗೆಲ್ಲೋದಕ್ಕೆ ಸಾಧ್ಯ ಹೇಗೆ? ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಪ್ರಧಾನಿಯಾಗಿದ್ದವರು ಅಟಲ್ ಬಿಹಾರಿ ವಾಜಪೇಯಿ. ನಾಲ್ಕು ಬಾರಿ ಗೆದ್ದಿದ್ದು ಭಾರತವೇ ಹೊರತು ಪಾಕಿಸ್ತಾನ ಅಲ್ಲ. ನಮ್ಮ ಶತ್ರು ಸೈನಿಕರ ಹತ್ರ ಇರುವಂಥ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಇದ್ರೂ ಕೂಡ ಭಾರತ ವಿಜಯಿಯಾಯಿತು. ನಮ್ಮೆಲ್ಲರ ನಾಳೆಗೋಸ್ಕರ ತಮ್ಮ ಇಂದಿನ ದಿನಗಳನ್ನು ತ್ಯಾಗ ಮಾಡುವಂಥವ್ರು ಯಾರು ಅಂದರೆ ಯೋಧರು. Hosadigantha digital ಚಾನಲ್ಗೆ ಸ್ವಾಗತ, ನಮಸ್ಕಾರ. ಪ್ರತಿ ವರ್ಷ ಜುಲೈ ಇಪ್ಪತ್ತಾರನೇ ತಾರೀಕು ದೇಶದಲ್ಲಿ ಒಂದು ರೀತಿಯ ಸಮ್ಮಿಶ್ರ ಭಾವನೆ ಎಲ್ಲ ಜನಮನದಲ್ಲಿ ನಿರ್ಮಾಣ ಆಗುತ್ತೆ. ಒಂದು ರೀತಿ ಸಂತೋಷ, ಇನ್ನೊಂದು ಕಡೆ ದುಃಖ, ಎರಡೂ ಕೂಡ ಮೇಳೈಸುತ್ತೆ. ದುಃಖ ಯಾಕೆಂದರೆ ಜುಲೈ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ನಮ್ಮ ಅನೇಕ ಯೋಧರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಬೇಕಾಯಿತು. ಪ್ರಾಣವನ್ನು ಕಳೆದುಕೊಂಡಿದ್ದು ನಮ್ಮ ಮಾತೃಭೂಮಿಯ ಭಾಗವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ. ಆದರೆ ಆ ಪ್ರಾಣ ಬಲಿದಾನದ ಸಮಯದಲ್ಲಿ ಅವರು ಮಾತೃಭೂಮಿಯಿಂದ ಬೇರ್ಪಡುವಂಥ ಭಾಗವನ್ನು ಮತ್ತೆ ವಶಪಡಿಸ್ಕೊಂಡ್ರು. ಪಾಕಿಸ್ತಾನ ಆಕ್ರಮಿಸ್ಕೊಂಡಿದ್ದಂಥ ಭಾಗವನ್ನು ಮತ್ತೆ ಭಾರತಕ್ಕೆ ಸೇರಿಸೋದ್ರಲ್ಲಿ ಸಫಲರಾದರು. ಅದಕ್ಕಾಗಿ ಸಂತಸ. ಹೀಗೆ ದುಃಖ ಮತ್ತು ಸಂತೋಷ ಎರಡರ ಸಮ್ಮಿಶ್ರ ಭಾವ ಜುಲೈ ಇಪ್ಪತ್ತಾರು ಅವತ್ತು ಕಾರ್ಗಿಲ್ ವಿಜಯೋತ್ಸವ. ಕಾರ್ಗಿಲ್ ಯುದ್ಧ ಅದು ಪಾಕಿಸ್ತಾನ ನಮ್ಮ ಮೇಲೆ ನಡೆಸಿದಂಥ ನಾಲ್ಕನೇ ಯುದ್ಧ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೊದಲನೇ ಯುದ್ಧ ಆಯಿತು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಎರಡನೇ ಯುದ್ಧ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಪಾಕಿಸ್ತಾನದ್ದೇ ಭಾಗ ಆದಂಥ ಒಂದು ಪೂರ್ವ ಬಂಗ್ಲಾ, ಅದು ಬಾಂಗ್ಲಾದೇಶ ಆಗಿ ನಿರ್ಮಾಣ ಆಯಿತು. ಆ ಸಮಯದಲ್ಲೂ ಕೂಡ ಭಾರತ ಸೈನ್ಯ ಹೋರಾಡಬೇಕಾಯಿತು. ಇದು ಕಾರ್ಗಿಲ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಪ್ಪತ್ನಾಲ್ಕು ದಿವಸ ನಡೆದಂಥ ಯುದ್ಧ ನಾಲ್ಕನೇ ಯುದ್ಧ. ಇದು ನಾವಾಗಿ ಬಯಸಿ ಬಂದಂಥ ಯುದ್ಧ ಅಲ್ಲ. ಭಾರತ ಯಾವತ್ತೂ ಕೂಡ ಕಾಲ್ಕೆರೆದು ಬೇರೆ ದೇಶಗಳ ಜೊತೆಗೆ, ಉದಾಹರಣೆಗೆ ಪಾಕಿಸ್ತಾನ ಅಥವಾ ಚೀನಾದ ಜೊತೆಗೆ ಯುದ್ಧ ಮಾಡಿದಂಥ ನಿದರ್ಶನವೇ ಇಲ್ಲ. ಪಾಕಿಸ್ತಾನವೇ ಪದೇ ಪದೇ ನಮ್ಮ ಮೇಲೆ ಕಾಲು ಕೆರೆದು ಜಗಳ ಮಾಡಿದೆ, ಅಷ್ಟೇ ಅಲ್ಲ ಆಕ್ರಮಣ ಮಾಡಿದೆ. ಒಂದು ರೀತಿ ಹೇಡಿಯಾಗಿ ಒಳನುಸುಳಿ ಆಕ್ರಮಣ ಭಾವನೆಯಿಂದ ಯುದ್ಧ ಮಾಡಿ ಭಾರತವನ್ನು ವಶಪಡಿಸ್ಕೊಳ್ಬೇಕು ಅಂತ ಪ್ರಯತ್ನ ಪಟ್ಟಿದೆ. ಆದರೆ ನಾಲ್ಕು ಬಾರಿಯೂ ಕೂಡ ಅದು ವಿಫಲ ಆಗಿದೆ. ನಾಲ್ಕು ಬಾರಿ ಗೆದ್ದಿದ್ದು ಭಾರತವೇ ಹೊರತು ಅದು ಅಲ್ಲ, ಪಾಕಿಸ್ತಾನ ಅಲ್ಲ.
ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂಥ ಈ ಕಾರ್ಗಿಲ್ ಯುದ್ಧ, ಆ ಸಮಯದಲ್ಲಿ ಪ್ರಧಾನಿಯಾಗಿದ್ದವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ವಾಜಪೇಯಿ ಯುಗ ಒಂದು ರೀತಿ ಎಲ್ಲರನ್ನೂ ಪ್ರೀತಿಯಿಂದ ಆತ್ಮೀಯತೆಯಿಂದ ಕರ್ಕೊಂಡು ಹೋಗುವಂಥ ಯುಗ ಆಗಿತ್ತು. ಯಾಕೆಂದರೆ ಅವರು ಎಲ್ಲ ಪಕ್ಷಗಳನ್ನು ಸೇರಿಸಿ ಎನ್ ಡಿ ಎ ಕೂಟ ರಚನೆ ಮಾಡಿ ಅದರ ಒಂದು ಬೆಂಬಲದಿಂದ ಅವರು ಪ್ರಧಾನಿಯಾಗಿದ್ದರು. ಅದೇ ಥರ ಅಕ್ಕಪಕ್ಕದ ರಾಷ್ಟ್ರಗಳ ಜೊತೆ ಕೂಡ ಆತ್ಮೀಯ ಒಂದು ಭಾವನೆ ಇರಬೇಕು ಅಂತ ಹೇಳಿ ಅವರು ಪಾಕಿಸ್ತಾನದ ಜೊತೆಗೆ ಸಂಬಂಧ ಸುಧಾರಣೆಗೆ ಹೊರಟರು. ಲಾಹೋರ್ ಬಸ್ ಯಾತ್ರೆಯನ್ನು ಮಾಡಿದರು. ಬಸ್ನಲ್ಲಿ ಲಾಹೋರ್ಗೆ ತೆರಳಿ ಆಗ ಅಲ್ಲಿ ಪ್ರಧಾನಿಯಾಗಿದ್ದಂಥ ನವಾಜ್ ಶರೀಫ್ ಅವರ ಹಸ್ತವನ್ನು ಕುಲುಕಿ ಅವ್ರು ಹೇಳಿದರು, ಜಂಗ್ ನಾ ಹೋನೆ ದೇಂಗೆ, ಯುದ್ಧವನ್ನು ಮಾಡೋದಕ್ಕೆ ಬಿಡೋದಿಲ್ಲ ಅಂತ. ನವಾಜ್ ಶರೀಫ್ ಕೂಡ ನಕ್ಕರು, ಅವರು ಕೂಡ ಕೈ ಕುಲುಕಿದ್ರು, ಹ್ಯಾಂಡ್ ಶೇಕ್ ಮಾಡಿದರು. ಆದರೆ ಆ ಕೈ ಕುಲುಕಿದ ಬಿಸಿ ಆರೋದಕ್ಕಿಂತ ಮುಂಚೆನೆ ಅನೇಕ ಪಾಕಿಸ್ತಾನಿ ಉಗ್ರರು, ಅದರಲ್ಲಿ ಮುಜಾಹಿದ್ದೀನ್ ಉಗ್ರರಿದ್ದರು, ಬೇರೆ ಬೇರೆ ಥರದ ಉಗ್ರರಿದ್ದರು, ಪಾಕಿಸ್ತಾನಿ ಸೈನಿಕರಿದ್ದರು, ಬಾಡಿಗೆ ಬಂಟ್ರಿದ್ರು. ಅವರೆಲ್ಲರೂ ನಮ್ಮ ಕಾಶ್ಮೀರ ಕಣಿವೆಯಲ್ಲಿರುವಂಥ ತೋಲೋಲಿಂಗ್, ಮುಸ್ತೋ, ದ್ರಾಸ್ ಮುಂತಾದ ಹಿಮವತ್ ಪರ್ವತದ ಮೇಲೆ ಅಡಗಿ ಕೂತ್ಕೊಂಡಿದ್ರು. ಆಗಲೇ ಅಲ್ಲಿ ಯುದ್ಧ ಮಾಡಬೇಕು ಅಂತ ಅವರು ಕಾಲ್ ಕೆರೆದು ನಿಂತಿದ್ರು. ಕಾರ್ಗಿಲ್, ಬಟಾಲಿಕ್, ದ್ರಾಸೋ, ಮುಸ್ತೋ, ತೋಲೋಲಿಂಗ್ ಈ ಕಣಿವೆ ಉದ್ದಕ್ಕೂ ಕೂಡ ಪಾಕಿಸ್ತಾನಿ ಉಗ್ರರು ಇದ್ರು. ಅಲ್ಲಿ ಜಂಗ್ ನಾ ಹೋನೆ ದೇಂಗೆ ಅಂತ ವಾಜಪೇಯಿ ಹೇಳಿ ಭಾರತಕ್ಕೆ ಬರುವಷ್ಟರಲ್ಲಿ ಇಲ್ಲಿ ನಿಜವಾಗಿ ಯುದ್ಧ ಶುರುವಾಗಿತ್ತು. ಅಂದರೆ ಅನಿರೀಕ್ಷಿತವಾದ ಯುದ್ಧ. ಅನಿರೀಕ್ಷಿತವಾಗಿ ಈ ರೀತಿ ಪಾಕಿಸ್ತಾನ ಕಾಲ್ ಕೆರೆದು ಯುದ್ಧ ಮಾಡಿದಾಗ ನಮ್ಮ ಸೈನಿಕರು ಸಿದ್ಧ ಇರಲಿಲ್ಲ. ಹಾಗಾಗಿ ಪ್ರಾರಂಭದ ಮೂರ್ನಾಲ್ಕು ದಿವಸ ನಮ್ಮ ಅನೇಕ ಸೈನಿಕರು ಆಹುತಿ ಆಗಬೇಕಾಯಿತು. ಆದರೆ ತಕ್ಷಣ ಎಚ್ಚೆತ್ಕೊಂಡಂಥ ಭಾರತೀಯ ಸೈನ್ಯ ಯುದ್ಧಕ್ಕೆ ಸಿದ್ಧವಾಯಿತು. ಯುದ್ಧಕ್ಕೆ ಸಿದ್ಧವಾಗಿ ಪಾಕಿಸ್ತಾನಿ ಆಕ್ರಮಣಕಾರರನ್ನು ಎದುರಿಸಿತು. ಅಷ್ಟೇ ಅಲ್ಲ, ಆ ಯುದ್ಧದಲ್ಲಿ ಗೆಲುವನ್ನು ಸಾಧಿಸಿತು. ಇದು ಕಾರ್ಗಿಲ್ ಯುದ್ಧದ ಇತಿಹಾಸ. ಆದರೆ ಅಂಥ ಸಂದರ್ಭದಲ್ಲಿ ನಮ್ಮ ಹತ್ರ ಬಹಳ ಸೀಮಿತವಾದ ಯುದ್ಧೋಪಕರಣಗಳಿತ್ತು. ಅದ್ ಜೊತೆಗೆ ಪ್ರತಿಕೂಲವಾದ ಹವೆ, ಕಾರ್ಗಿಲ್, ಡ್ರಾಸ್, ತೋಲೋಲಿಂಗ್ ಇಲ್ಲೆಲ್ಲ ತುಂಬ ಚಳಿ, ವಿಪರೀತ ಚಳಿ, ಮೈನಸ್ ನಲವತ್ತು ಡಿಗ್ರಿ ನಲವತ್ತೈದು ಡಿಗ್ರಿ ಚಳಿಯಲ್ಲಿ ಪ್ರತಿಕೂಲವಾದ ಹವೆ. ಇದರ ಜೊತೆಗೆ ಪಾಕಿಸ್ತಾನದ ಸೈನಿಕರು ಮತ್ತು ಉಗ್ರರೆಲ್ಲ ಆ ಹಿಮಾಲಯದ ಹಿಮವತ್ ಪರ್ವತದ ತಪ್ಪಲಿನಲ್ಲಿದ್ದರು. ನಮ್ಮ ಸೈನಿಕರೆಲ್ಲ ಕೆಳಗಡೆ, ಕೆಳಗಡೆಯಿಂದ ಮೇಲಕ್ಕೆ ಹೋಗಿ ಅವರನ್ನು ಅಟ್ಯಾಕ್ ಮಾಡಬೇಕಾಗಿತ್ತು. ಆದರೆ ಪಾಕಿಸ್ತಾನಿ ಸೈನಿಕರು ಮೇಲಿದ್ದಿದ್ದರಿಂದ ಅವರಿಗೆ ಕೆಳಗಡೆ ಇದ್ದಂಥ ಭಾರತೀಯ ಸೈನಿಕರನ್ನ ಸಾಯಿಸೋದು, ಕೊಲ್ಲೋದು ಬಹಳ ಸುಲಭವಾದ ಕೆಲಸ ಆಗಿತ್ತು. ಈ ರೀತಿ ಪ್ರತಿಕೂಲ ಹವೆ, ಸೀಮಿತ ಯುದ್ಧೋಪಕರಣ ಇದೆಲ್ಲ ಇದ್ರೂ ಕೂಡ ವೈರಿ ಪಡೆಯ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಮುಂದೆ ನಮ್ಮ ಸೈನ್ಯ ತಲೆ ಬಾಗ್ಲಿಲ್ಲ, ಗೆಲುವನ್ನು ಸಾಧಿಸ್ತು. ನಿಜ ಹೇಳಬೇಕು ಅಂದ್ರೆ ಆಗ ನಮ್ಮ ಹತ್ರ ಎ ಕೆ ಫಾರ್ಟಿ ಸೆವೆನ್ ಗನ್ಗಳು ಇರಲಿಲ್ಲ. ಹಾಗೇನೆ ಬ್ರಹ್ಮೋಸ್, ಪೃಥ್ವಿ, ನಾಗ್, ಆಕಾಶ್, ಪ್ರಹಾರ್, ಧನುಷ್ ಮೊದಲಾದ ಬಹಳ ವೇಗವಾಗಿ ಹೋಗುವಂಥ ದೇಸಿ ನಿರ್ಮಿತ ಕ್ಷಿಪಣಿಗಳು ಕೂಡ ನಮ್ಮ ಹತ್ರ ಇರಲಿಲ್ಲ.
ರಫೇಲ್ ಯುದ್ಧ ವಿಮಾನ ಅಂತೂ ಇರಲೇ ಇಲ್ಲ ಆಗ. ಪಿನಾಕಾದಂತಹ ನಲವತ್ತು ಕಿಲೋಮೀಟರ್ ದೂರ ಕ್ರಮಿಸಿ ಶತ್ರು ಪಾಳೆಯದ ಮೇಲೆ ಒಂದು ಸದೆಬಡಿಯುವಂಥ ರಾಕೆಟ್ ಲಾಂಚರ್ ಅದು ಕೂಡ ನಮ್ಮ ಹತ್ರ ಇರಲಿಲ್ಲ. ನಮ್ಮ ಹತ್ರ ಇದ್ದಿದ್ದು ಕೇವಲ ಮೂರು ಸುತ್ತು ಗುಂಡು ಹಾರಿಸುವಂಥ ಇನ್ಸಾಸ್ ಗನ್ಗಳು, ಜೊತೆಗೆ ಕೆ ನೈನ್ಟೀನ್ ವಜ್ರದ ಟ್ಯಾಂಕ್ಗಳು. ಆ ಟ್ಯಾಂಕ್ಗಳ ಮೂಲಕನೇ ನಾವು ಯುದ್ಧವನ್ನು ಮುಂದುವರಿಸಬೇಕಾಗಿತ್ತು. ಮರಳು ತುಂಬಿದ ಗೋಣಿಚೀಲ ಅದೇ ನಮ್ಮ ರಕ್ಷಾ ಕವಚ ಆಗಿತ್ತು. ಆದರೆ ಪಾಕಿಸ್ತಾನಿ ಸೈನಿಕರಿಗೆ ಸ್ವಿಟ್ಜರ್ಲೆಂಡಿಂದ ಬಂದಂಥ ತಯಾರಾದಂಥ ಹಗುರವಾದ ರಕ್ಸ್ಯಾಕ್ ರಕ್ಷಾ ಕವಚ ಇತ್ತು ಅವರಿಗೆ. ನಮ್ಮವರಿಗೆ ಮೋಟರ್ ಸೈಕಲ್ನಲ್ಲಿ ಹೋಗ್ಬೇಕಾದ್ರೆ ಗಾಗಲ್ ಹಾಕ್ತೀವಲ್ಲ, ಕಪ್ಪು ಕನ್ನಡಕ, ಅದು ಮಾತ್ರ ನಮ್ಮ ಸೈನಿಕರಿಗೆ ಇತ್ತು. ಆದರೆ ಪಾಕಿಸ್ತಾನದವರಿಗೆ ಸ್ನೋ ಸನ್ ಗ್ಲಾಸ್ ಅದಿತ್ತು. ನಮ್ಮ ಸೈನಿಕರ ಹತ್ರ ಮಣಬಾರದ ಫರ್ಕಾ ಸ್ವೆಟರ್ ಇದ್ರೆ, ಶತ್ರುಗಳ ಪಾಕಿಸ್ತಾನದ ಅವರ ಹತ್ರ ಬಹಳ ಹಗುರವಾದಂಥ ವಿದೇಶಿ ಒಳ್ಳೆ ಸ್ವೆಟರ್ಗಳಿತ್ತು ಅವ್ರ ಹತ್ರ, ಜಾಕೆಟ್ಗಳಿತ್ತು. ಹೀಗಾದರೂ ಕೂಡ ಯುದ್ಧವನ್ನ ಭಾರತೀಯ ಸೈನಿಕರು ಗೆದ್ ಗೆದ್ರು, ಅವ್ರು ಹೆದರಲಿಲ್ಲ. ಒಟ್ಟು ಎಪ್ಪತ್ನಾಲ್ಕು ದಿವಸ ಯುದ್ಧ ನಡೀತು. ನೂರೈವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯುದ್ಧ ಕ್ಷೇತ್ರ ಹರಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಹದಿನಾಲ್ಕನೇ ತಾರೀಕು ಕಾರ್ಗಿಲ್ ಒಂದು ಕಾರ್ಯಾಚರಣೆ ಯಶಸ್ವಿಯಾಯಿತು. ಆದರೆ ಅನೇಕ ಸೈನಿಕರು ಮಡಿದಿದ್ರು. ಐನೂರ ಇಪ್ಪತ್ತು ನಮ್ಮ ಯೋಧರು ಬಲಿದಾನ ಮಾಡಬೇಕಾಯಿತು. ಸುಮಾರು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನ ಗಾಯಗೊಂಡರು. ಆದರೆ ಇದಕ್ಕಿಂತ ಹಿಂದೆ ನಡೆದಂಥ ಯುದ್ಧಗಳಿಗೆ ಹೋಲಿಸಿದರೆ ಕಾರ್ಗಿಲ್ ಯುದ್ಧದಲ್ಲಿ ಮಡಿದವರ ಸಂಖ್ಯೆ, ಭಾರತೀಯ ಯೋಧರ ಮಡಿದವರ ಸಂಖ್ಯೆ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೂರು ಸಾವಿರ ನಮ್ಮ ಯೋಧರು ಬಲಿದಾನ ಆಗಿತ್ತು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಎರಡು ಸಾವಿರ ಸೈನಿಕರು, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಹನ್ನೊಂದು ಸಾವಿರ ಸೈನಿಕರು ಅಸುನೀಗಿದ್ರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಸುನೀಗಿದಂಥ ಭಾರತೀಯ ಸೈನಿಕರ ಸಂಖ್ಯೆ ಕೇವಲ ಐನೂರ ಇಪ್ಪತ್ತು, ಗಾಯಗೊಂಡವರು ಸಾವಿರದ ಮುನ್ನೂರ ಅರವತ್ತ್ಮೂರು. ಯಾಕೆಂದರೆ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಪ್ರಧಾನಿಯಾಗಿದ್ದವರು ಅಟಲ್ ಬಿಹಾರಿ ವಾಜಪೇಯಿ. ದೇಶಕ್ಕೊಂದು ಸಮರ್ಥ ನಾಯಕತ್ವ ಇತ್ತು, ಒಂದು ಎಫಿಷಿಯಂಟ್ ಅಂಡ್ ಏಬಲ್ ಲೀಡರ್ಶಿಪ್ ಇದ್ದಿದ್ರಿಂದ, ಜೊತೆಗೆ ವಾಜಪೇಯಿ ಸ್ವತಃ ರಣರಂಗಕ್ಕೆ ಹೋಗಿ, ಕಾರ್ಗಿಲ್ ರಣಾಂಗಣಕ್ಕೆ ಹೋಗಿ ಸೈನಿಕರಿಗೆ ಪ್ರೋತ್ಸಾಹವನ್ನು ಕೊಟ್ಟರು, ಯುದ್ಧವನ್ನು ಮುಂದುವರಿಸಿ, ನಾವು ನಿಮ್ಮ ಬೆನ್ನ ಹಿಂದೆ ಇದ್ದೇವೆ ಅಂತ. ಯಾವ ಪ್ರಧಾನಿ ಕೂಡ ಇದುವರೆಗೆ ಆ ರೀತಿ ಮಾಡಿರಲಿಲ್ಲ. ವಾಜಪೇಯಿ ಹೋದಂಥ ದಿವಸ ಅವರ ಪಕ್ಕದಲ್ಲೇ ಸೆಲ್ಲುಗಳ ಸ್ಫೋಟ ಆಯಿತು. ಆದರೂ ಕೂಡ ವಾಜಪೇಯಿ ಹೆದರಲಿಲ್ಲ, ಸೈನಿಕರಿಗೆ ಪ್ರೋತ್ಸಾಹ ಕೊಟ್ಟರು. ವಾಜಪೇಯಿಯವರ ಒಂದು ಪ್ರೋತ್ಸಾಹವನ್ನು ನೋಡಿದಾಗ ಸೈನಿಕರಿಗೆ ಇಮ್ಮಡಿ ಬಲ ಬಂದು ಅವರು ಯುದ್ಧವನ್ನು ಇನ್ನಷ್ಟು ವೀರ ರೀತಿಯಲ್ಲಿ ಪರಾಕ್ರಮಿಗಳಾಗಿ ಅವರು ಯುದ್ಧವನ್ನು ಮಾಡಿದರು. ಆದರೆ ಇಷ್ಟೆಲ್ಲ ಸೀಮಿತ ಯುದ್ಧೋಪಕರಣ, ಪ್ರತಿಕೂಲ ಹವೆ ಇದ್ದಾಗ ಗೆಲ್ಲೋದಕ್ಕೆ ಸಾಧ್ಯ ಹೇಗೆ? ದೊಡ್ಡ ದೊಡ್ಡ ಸೈನ್ಯ ಇಟ್ಕೊಂಡಂಥವರೇ ಇವತ್ತು ಆ ದೇಶ ಸೋಲ್ತಾ ಇರುತ್ತೆ ಯುದ್ಧದಲ್ಲಿ.
ಇದು ಹೇಗೆ ಸಾಧ್ಯ ಆಯಿತು? ಅಮೇರಿಕದಂಥ ದೊಡ್ಡಣ್ಣ ರಾಷ್ಟ್ರ ವಿಯೆಟ್ನಾಂ ಮೇಲೆ ಬಾಂಬ್ಗಳ ದಾಳಿ ನಡೆಸಿದರೂ ಕೂಡ ವಿಯೆಟ್ನಾಂ ಹೆದರಲಿಲ್ಲ. ಅದು ಮತ್ತೆ ಮತ್ತೆ ಯುದ್ಧಕ್ಕೆ ತಯಾರಾಗ್ತಾನೆ ಇತ್ತು. ಇಸ್ರೇಲ್ ಮೇಲೆ ಅನೇಕರು ಅಟ್ಯಾಕ್ ಮಾಡಿದರು, ಆದರೂ ಕೂಡ ಇಸ್ರೇಲ್ ತಯಾರಾಗ್ತಿತ್ತು. ಯಾಕೆ? ಯಾಕೆ ಅಂದರೆ ಅವರಲ್ಲಿದ್ದಂಥ ಒಂದು ದೇಶ ಪ್ರೇಮ, ದೇಶಭಕ್ತಿ, ಕಲಿತನ, ಆ ನಮ್ಮ ದೇಶವನ್ನು ಉಳಿಸ್ಕೊಳ್ಳೇಬೇಕು ಅನ್ನುವಂಥ ಒಂದು ಕ್ಷಾತ್ರ ತೇಜಸ್ಸು. ಇಂಗ್ಲೀಷ್ನಲ್ಲಿ ಒಂದು ಮಾತನ್ನು ಹೇಳ್ತಾರೆ, the gun that not fights but the hand behind it that fights, even the hand that not fights but the heart behind it that fights ಅಂತ. ಕೇವಲ ಒಂದು ಬಂದೂಕ್ ಯುದ್ಧ ಮಾಡೋದಿಲ್ಲ, ಅದರ ಹಿಂದ್ಗಡೆ ಇರುವಂಥ ಬಲವಾದ ಕೈ ಅದು ಯುದ್ಧ ಮಾಡುತ್ತೆ ಅಂತ. ಆದರೆ ಕೈ ಕೂಡ ಯುದ್ಧ ಮಾಡೋದಿಲ್ಲ, ಆ ಕೈಯ ಹಿಂದ್ಗಡೆ ಇರುವಂಥ ಹೃದಯ ಅದು ಯುದ್ಧ ಮಾಡುತ್ತೆ ಅಂದರೆ ಅಂದ್ರೆ ಅರ್ಥ, ಯಾರು ಬಂದೂಕನ್ನು ಹಿಡಿದಿದ್ದಾನೆ ಅವನಲ್ಲಿ ಒಂದು ಆತ್ಮಸ್ಥೈರ್ಯ, ಕೆಚ್ಚು, ಪರಾಕ್ರಮ, ಸ್ವಾಭಿಮಾನ ಇದೆಲ್ಲ ಇದ್ದಾಗ ಮಾತ್ರ ಆತ ಯುದ್ಧ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಅವನಲ್ಲಿ ಒಂದು ಅಸ್ಖಲಿತವಾದ ರಾಷ್ಟ್ರನಿಷ್ಠೆ ಇರಬೇಕು, ಕಲಿತನ ಇರಬೇಕು, ಸ್ವಾಭಿಮಾನ ಇರಬೇಕು, ಇದೆಲ್ಲ ಇದ್ದಾಗ ಮಾತ್ರ ಸಾಧ್ಯ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಸೀಮಿತ ಯುದ್ಧೋಪಕರಣಗಳಿದ್ರೂ ಕೂಡ ನಮ್ಮ ಸೈನ್ಯ ಯಾಕೆ ಯಶಸ್ವಿಯಾಯಿತು ಅಂದರೆ ಇದೇ ಕಾರಣಗಳು. ಅಲ್ಲಿ ಬೇಕಾದಷ್ಟು ಸೈನಿಕರು, ನಮ್ಮ ಶತ್ರು ಸೈನಿಕರ ಹತ್ರ ಇರುವಂಥ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಇದ್ರೂ ಕೂಡ ಭಾರತ ವಿಜಯಿಯಾಯಿತು. ನಮ್ಮ ದೇಶದ ಸ್ವಾತಂತ್ರ್ಯೋತ್ತರ ಒಂದು ರಕ್ಷಣಾ ಇಲಾಖೆಯ ಇತಿಹಾಸವನ್ನು ತೆಗೆದು ನೋಡಿದರೆ ಬಹಳ ಬೇಸರ ಆಗುತ್ತೆ. ಯಾಕೆಂದರೆ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ರಕ್ಷಣಾ ಇಲಾಖೆಗೆ ಮಹತ್ವವನ್ನೇ ಕೊಡಲಿಲ್ಲ. ನೆಹರೂ ಕಾಲದಿಂದ ಇಂದಿರಾ ಗಾಂಧಿ ಕಾಲ, ರಾಜೀವ್ ಗಾಂಧಿ ಕಾಲದಲ್ಲೂ ಕೂಡ ಒಂದು ರಕ್ಷಣಾ ಬಲವನ್ನು, ರಕ್ಷಣಾ ಇಲಾಖೆಯನ್ನು ಬಲಪಡಿಸುವಂಥದ್ದು ಕ್ರಮ ಕೈಗೊಳ್ಳೇ ಇಲ್ಲ. ಯಾರೋ ಒಬ್ಬರು ರಕ್ಷಣಾ ಮಂತ್ರಿ ಇರ್ತಾ ಇದ್ರು, ಅವ್ರಿಗೆ ಆ ರಕ್ಷಣಾ ಇಲಾಖೆಯ ಮಹತ್ವ ಆಗಲಿ ಅಥವಾ ಅದರ ಕಾರ್ಯಸೂಚಿಯಾಗಲಿ ಯಾವುದೂ ಗೊತ್ತಿರ್ತಿರ್ಲಿಲ್ಲ. ಅದನ್ನು ಹೇಗೆ ಮುನ್ನಡೆಸಬೇಕು ಅನ್ನುವಂಥ ಕೌಶಲ್ಯ ಕೂಡ ಅವರಿಗೆ ಇರ್ತಾ ಇರಲಿಲ್ಲ. ಹೀಗಾಗಿ ರಕ್ಷಣಾ ಇಲಾಖೆ ಅದೊಂದು ಬೇಡದ ಇಲಾಖೆ ಆಗಿತ್ತು. ಇದೇ ಕಾರಣದಿಂದ ನಾವು ನಾಲ್ಕು ಬಾರಿ ಯುದ್ಧದಲ್ಲಿ ಸೋಲ್ಬೇಕಾಯಿತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾವು ಯಾಕೆ ಗೆದ್ವಿ ಅಂದರೆ ರಕ್ಷಣಾ ಇಲಾಖೆಯನ್ನು ಬಲಪಡಿಸುವಂಥದ್ದಾಯಿತು. ರಕ್ಷಣಾ ಇಲಾಖೆಯನ್ನು ಬಲಪಡಿಸುವಂಥದ್ದಾಗಿದ್ದರಿಂದ ನಾವು ಗೆಲ್ಲೋದಕ್ಕೆ ಸಾಧ್ಯವಾಯಿತು. ಈ ಯುದ್ಧದ ಪರಿಣಾಮ ಅದು ಸಾಕಷ್ಟು ಇಡೀ ದೇಶದವನ್ನು ಒಂದು ಬಾರಿ ಸಂಚಲನಕ್ಕೆ ಒಳಪಡಿಸ್ತು. ಕಾರ್ಗಿಲ್ ಯುದ್ಧ ಆಗ್ತಾ ಇರಬೇಕಾದ್ರೆ ಇಡೀ ದೇಶದಲ್ಲಿ ಎಲ್ಲರದ್ದು ಒಂದೇ ಒಂದು ಮನಸ್ಸಿನಲ್ಲಿ ಆಶೆ ಇತ್ತು, ನಾವು ಗೆಲ್ಲಬೇಕು, ನಮ್ಮ ಸೈನಿಕರು ಗೆಲ್ಲಬೇಕು, ಭಾರತ ಗೆಲ್ಲಬೇಕು ಅನ್ನುವಂಥ ದೃಷ್ಟಿನೇ ಇತ್ತು. ಯಾಕೆಂದರೆ ಆ ಯುದ್ಧದಲ್ಲಿ ಬಲಿದಾನ ಮಾಡಿದಂಥ ಸೈನಿಕರ ಶವ ಅದು ಅವರವರ ಊರಿಗೆ ಬಂದಾಗ, ಪೆಟ್ಟಿಗೆಯಲ್ಲಿ ಬಂದಾಗ ಇಡೀ ಊರಿಗೂರೇ ಎದ್ದು ನಿಂತು ಗೌರವ ಸೂಚಿಸಿ ಅವರಿಗೆಲ್ಲ ಅಮರ ರಹೆ ಅಂತ ಹೇಳ್ತಾ ಆ ಶವ ಸಂಸ್ಕಾರದಲ್ಲಿ ಭಾಗವಹಿಸ್ತಾ ಇದ್ರು. ನೋಯ್ಡಾಕ್ಕೆ ಲೆಫ್ಟಿನೆಂಟ್ ವೈಜಯಂತ್ ಥಾಪ ಅವರ ಒಂದು ಪಾರ್ಥಿವ ಶರೀರ ಬಂದಾಗ ಇಡೀ ನೋಯ್ಡಾ ನಗರ ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಭಾಗವಹಿಸಿತ್ತು. ಹಾಗೇನೆ ಗುಜರಾತಿನ ಖೇಡಾ ಜಿಲ್ಲೆಯ ನಿರ್ಮಲಿ ಗ್ರಾಮದಿಂದ ಒಬ್ಬ ಸಿಪಾಯಿ ದಿನೇಶ್ ವಘೇಲ ಅಂತ, ಆತ ಒಬ್ಬ ಸಾಮಾನ್ಯ ಸಿಪಾಯಿ, ದಲಿತ ಸಮುದಾಯದಿಂದ ಬಂದವನು. ಅವನ ಒಂದು ಪಾರ್ಥಿವ ಶರೀರ ಬಂದಾಗ ಇಡೀ ಊರಿಗೂರೇ ಜಾತಿ ಭೇದವನ್ನು ಮರೆತು ಆತನ ಒಂದು ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿದರು. ಹಾಗೆಯೇ ಟೈಗರ್ ಹಿಲ್ಸ್, ತೋಲೋಲಿಂಗ್, ಹಿಮ ಪರ್ವತ ಅಲ್ಲಿ ಇವತ್ತು ಕೂಡ ಹೋಗಿ ನೋಡಿದರೆ ಯಾವುದೇ ರಕ್ತದ ಕಲೆಗಳು ಕಾಣೋದಿಲ್ಲ. ಯಾಕೆಂದರೆ ಯುದ್ಧ ಆಗಿ ಬಹಳಷ್ಟು ವರ್ಷಗಳಾಯಿತು, ಆ ರಕ್ತದ ಕಲೆಯ ಮೇಲೆ ಹಿಮ ಬಿದ್ದಿದೆ. ಆದರೆ ಆ ಎಲ್ಲ ಪರ್ವತ ಪ್ರದೇಶಗಳಲ್ಲಿ ಸಿಖ್ಖರು, ಗೂರ್ಖರು, ಪಂಜಾಬಿಗಳು, ರಜಪೂತರು, ಕನ್ನಡಿಗರು, ಮರಾಠಿಗರು, ತಮಿಳರು, ತೆಲುಗರು, ಹೀಗೆ ಎಲ್ಲ ಜಾತಿ ಪಂಥ ಮತದ ಅನೇಕ ಯೋಧರು ಅವರ ಒಂದು ಬಲಿದಾನ, ಅವರ ಒಂದು ರಕ್ತದ ಕಲೆ ಅಲ್ಲಿ ಬಿದ್ದಿತ್ತು. ಆದರೆ ಅದರ ಮೇಲೆ ಹಿಮ ಬಿದ್ದಿರ್ಬೋದು, ಹಿಮ ಬಿದ್ದರೂ ಕೂಡ ಆ ತ್ಯಾಗ ಬಲಿದಾನ ಅದು ಅಳೆಯೋದಕ್ಕೆ ಸಾಧ್ಯ ಇಲ್ಲ. ನಾಗಾಲ್ಯಾಂಡಿನ ಕೊಹಿಮಾದಲ್ಲಿ ಒಂದು ಅರವತ್ತು ವರ್ಷಗಳ ಹಿಂದೆ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿದರು. ಒಬ್ಬ ಕೆಳಗೆ ಕುಸಿತಾ ಇರುವಂಥ ಒಂದು ಯೋಧನ ಪ್ರತಿಮೆ ಇದು. ಆ ಯೋಧನ ಪ್ರತಿಮೆಯ ಕೆಳಗಡೆ ಒಂದು ಬರಹವನ್ನು ಬರೆದಿದ್ದಾರೆ, ಒಂದು ಫಲಕವನ್ನು ಹಾಕಿದ್ದಾರೆ. ಆ ಫಲಕ ಏನು ಅಂದರೆ, ನೀವು ಮನೆಗೆ ಹೋದಾಗ ಮನೆಯಲ್ಲಿದ್ದವರಿಗೆ ಹೇಳಿ, ನಿಮ್ಮೆಲ್ಲರ ನಾಳೆಗಳಿಗೋಸ್ಕರ ಈ ಯೋಧರು ತಮ್ಮ ಇವತ್ತನ್ನು, ತಮ್ಮ ಇಂದಿನ ದಿನಗಳನ್ನು ಬಲಿದಾನ ಮಾಡಿದ್ದಾರೆ, ತಮ್ಮ ಇಂದಿನ ದಿನಗಳನ್ನು ತ್ಯಾಗ ಮಾಡಿದ್ದಾರೆ ಅಂತ ಹೇಳಿ ಅಂತ ಒಂದು ವಾಕ್ಯ ಇದೆ. ಆ ವಾಕ್ಯ ಮಳೆ ಚಳಿ ಇದರಿಂದಾಗಿ ಮಸುಕು ಮಸುಕಾಗಿದೆ. ಆದರೆ ಮಸುಕು ಮಸುಕಾಗಿದ್ರೂ ಕೂಡ ಆ ಒಂದು ವಾಕ್ಯದ ಅರ್ಥ ಇವತ್ತು ಕೂಡ ಮಹತ್ವ ಪಡೆದಿದೆ. ನಮ್ಮೆಲ್ಲರ ನಾಳೆಗೋಸ್ಕರ ತಮ್ಮ ಇಂದಿನ ದಿನಗಳನ್ನು ತ್ಯಾಗ ಮಾಡುವಂಥವ್ರು ಯಾರು ಅಂದರೆ ಯೋಧರು. ನಾವೆಲ್ಲರೂ ಸುರಕ್ಷಿತವಾಗಿರಬೇಕು ಅಂತ ಅವರು ಸದಾ ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಕಾಯ್ತಾ ಇರ್ತಾರೆ. ಅವರ ಆ ಕಾಯುವಿಕೆಯಿಂದ ದೇಶದ ರಕ್ಷಣೆ ಮಾಡೋದ್ರಿಂದ ಇವತ್ತು ನಾವೆಲ್ಲರೂ ಸುರಕ್ಷಿತವಾಗಿದ್ದೀವಿ. ಹಾಗಾಗಿ ನಮ್ಮ ನಾಳೆಗಳಿಗೋಸ್ಕರ ಬಲಿದಾನ ಮಾಡಿದಂಥ ಯೋಧರನ್ನ ನಾವು ಸದಾಕಾಲ ನೆನಪು ಮಾಡಬೇಕು. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಟಿ ವಿನಲ್ಲಿ ಒಂದು ಜಾಹೀರಾತು ಬರ್ತಾ ಇತ್ತು. ಆ ಜಾಹೀರಾತು ಏನು ಅಂದರೆ, they did not go down fighting for their lives in Kargil but for ours. ಕಾರ್ಗಿಲ್ನಲ್ಲಿ ಯುದ್ಧ ಮಾಡೋರು ತಮಗೋಸ್ಕರ ಯುದ್ಧ ಮಾಡ್ತಾ ಇರಲಿಲ್ಲ, ಆದರೆ ನಮಗೋಸ್ಕರ ಯುದ್ಧ ಮಾಡ್ತಾ ಇದ್ರು ಅಂತ. ಅದರಿಂದ ಇನ್ನೊಂದು ವಾಕ್ಯ ಬರ್ತಾ ಇತ್ತು, they die for a stranger and that stranger is you. ಅವರೊಬ್ಬ ಅಪರಿಚಿತರಿಗೋಸ್ಕರ ಸಾವು ಸಾವನ್ನ ಬಯಸ್ತಾ ಇದ್ರು. ಆ ಅಪರಿಚಿತ ಯಾರು ಅಂದ್ರೆ ನಾವೇ. ಅಂದ್ರೆ ದೇಶದ ಜನತೆಗೋಸ್ಕರ ಅವರು ಬಲಿದಾನವನ್ನ ಮಾಡ್ತಾ ಇದ್ರು ಅಂತ. ನಿಜಕ್ಕೂ ಕಾರ್ಗಿಲ್ ಯುದ್ಧ ಅದು ಅದು ಹೇಗೆ ನಾವು ಅದರಲ್ಲಿ ಗೆದ್ವಿ ಅಂತ ಯೋಚನೆ ಮಾಡಿದಾಗ ಆಶ್ಚರ್ಯ ಆಗುತ್ತೆ. ಹದಿನೆಂಟು ಸಾವಿರ ಅಡಿ ಎತ್ತರದ ಹಿಮವತ್ ಪರ್ವತ, ಒಂದು ಕಡೆ ವೈರಿಗಳ ಸಮೂಹ ಟ್ಯಾಂಕರ್ಗಳಲ್ಲಿ ಅವರೆಲ್ಲ ಬಂದು ಅಡಗಿ ಕೂತಿದ್ದಾರೆ. ವೈರಿಗಳ ರುಂಡ ಚೆಂಡಾಡೋದು ಅಂದ್ರೆ ಅಷ್ಟು ಸುಲಭವಾಗಿರಲಿಲ್ಲ. ಕೆಳಗಡೆಯಿಂದ ಹೋಗಿ ಯುದ್ಧ ಮಾಡಬೇಕಾಗಿತ್ತು. ಆದರೂ ಕೂಡ ನಮ್ಮ ಯೋಧರು, ಎಂಟೆದೆಯ ಬಂಟ್ರು, ಅವರು ರಾಷ್ಟ್ರದೇವಗೆ ಪ್ರಾಣ ದೀವಿಗೆಯಾದರು. ತಾಯಿ ನೆಲಕ್ಕೋಸ್ಕರ ತಮ್ಮ ತಲೆಯನ್ನು ಒಡ್ಡಿದ್ರು, ವೀರ ಮರಣವನ್ನು ಅಪ್ಪಿದ್ರು. ಒಬ್ಬ ಕರ್ನಾಟಕದ ಸಿದ್ದನಗೌಡ ಬಸವನಗೌಡ ಪಾಟೀಲ್ ಅಂತ, ಆತನಿಗೆ ಚಿಕ್ಕ ವಯಸ್ಸಿಂದ ತಾನು ಯೋಧನಾಗಬೇಕು, ಆರ್ಮಿಯಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ. ಅದಕ್ಕೋಸ್ಕರ ಆತ ಪ್ರ ಪದೇ ಪದೇ ಪ್ರಯತ್ನ ಮಾಡ್ತಾನೆ ಇದ್ದ. ಆಮೇಲೆ ಮಿಲಿಟ್ರಿಗೆ ಸೇರಿದ. ಮಿಲಿಟ್ರಿಗೆ ಸೇರಿ ಅವನಿಗೆ ಕಾರ್ಗಿಲ್ಗೆ ಅವನನ್ನು ಹಾಕಿದರು, ಅಪಾಯಿಂಟ್ ಆಯಿತು. ಆ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಆತ ವೀರಾವೇಶದಿಂದ ಹೋರಾಡ್ದ. ಆದರೆ ಶತ್ರುಗಳ ಗುಂಡಿಗೆ ಆತ ತನ್ನ ಎದೆಯನ್ನು ಕೊಟ್ಟು ಪ್ರಾಣ ನೀಗಬೇಕಾಯಿತು. ಅವನು ಅವನ ಶವ ವಾಪಸ್ ಊರಿಗೆ ಬಂತು. ಊರಿಗೆ ಬಂದಾಗ ಅವನ ಹೆಂಡತಿ ಇನ್ನೂ ಚಿಕ್ಕ ವಯಸ್ಸು. ಆ ಚಿಕ್ಕ ವಯಸ್ಸಿನ ಹೆಂಡತಿಗೆ ಹೇಗಾಗಿರ್ಬೋದು? ಆದರೆ ಇಡೀ ಮನೆ ಅವನ ಒಂದು ತ್ಯಾಗವನ್ನು, ಬಲಿದಾನವನ್ನು ಸ್ಮರಿಸಿಕೊಂಡು ಅವನಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತು. ಇನ್ನೊಬ್ಬ ಯೋಧ ಆತ ಮೇಜರ್ ರಾಜೇಶ್ ಅಧಿಕಾರಿ ಅಂತ. ಅವನಿಗಿನ್ನೂ ಮದುವೆಯಾಗಿ ಬರೀ ನಾಲ್ಕೈದು ತಿಂಗಳಾಗಿತ್ತು. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಆತನಿಗೆ ಮೇಲ್ಗಡೆ ತೋಲೋಲಿಂಗ್ ಪರ್ವತಕ್ಕೆ ಹೋಗಬೇಕು ಅಂತ ಸೂಚನೆ ಕೊಟ್ಟಿದ್ರು. ಆಗ ಮನೆಯಿಂದ ಒಂದು ಪತ್ರ ಬರುತ್ತೆ ಅವನಿಗೆ, ಹೆಂಡತಿಯಿಂದ ಒಂದು ಪತ್ರ. ಆ ಪತ್ರವನ್ನು ನೋಡಬೇಕು ಅಂತ ಆಸೆ, ಆದರೆ ಮೇಲಕ್ಕೆ ಹೋಗಬೇಕು, ತಕ್ಷಣ ಹೋಗಿ ಶತ್ರು ಪಡೆಯನ್ನು ನಾಶ ಮಾಡಬೇಕು. ಇನ್ನೂ ಮದುವೆಯಾಗಿ ಆರು ತಿಂಗಳಿದ್ದಾಗ ಹೆಂಡತಿಯಿಂದ ಒಂದು ಪತ್ರ ಬಂದರೆ ಯಾರಿಗೆ ತಾನೇ ನೋಡಬೇಕು ಅಂತ ಆಸೆ ಇರೋದಿಲ್ಲ. ರಾಜೇಶ್ ಅಧಿಕಾರಿ ಕೂಡ ಆಸೆ ಇತ್ತು. ಆದರೆ ಆಸೆಯನ್ನು ಅದುಮಿಟ್ಕೊಂಡ ಆತ ಆತ ಪತ್ರವನ್ನು ಜೇಬ್ನಲ್ಲಿಟ್ಟ. ನೋಡೋಣ, ಮೊದಲು ನಾನು ಮೇಲೆ ಹೋಗಿ ಶತ್ರುಗಳನ್ನು ನಾಶ ಮಾಡಬೇಕು, ಆಮೇಲೆ ಪತ್ರ ಓದಿದ್ರಾಯ್ತು ಅಂತ ಹೇಳಿ ಮೇಲಕ್ಕೆ ಹೊರಟ. ಮೇಲೆ ಹೋಗಿ ಒಂದು ಟ್ಯಾಂಕರನ್ನು ಪೂರ್ತಿ ತನ್ನ ಗುಂಡಿನ ದಾಳಿಯಿಂದ ಧ್ವಂಸ ಮಾಡ್ದ. ಆದರೆ ಅಷ್ಟೊತ್ತಿಗೆ ಒಂದು ಗುಂಡು ಬಂದು ಇವನ ಎದೆಗೆ ತಾಕ್ತು. ಮೇಜರ್ ರಾಜೇಶ್ ಅಧಿಕಾರಿ ಅಲ್ಲೇ ಅಸು ನೀಗಿದ. ಅವನ ಪಾರ್ಥಿವ ಶರೀರವನ್ನು ಅವನ ಊರಿಗೆ ತಂದರು. ತಂದು ಅದನ್ನು ಅಂತ್ಯ ಸಂಸ್ಕಾರ ಮಾಡೋಕ್ ಮುಂಚೆ ಅವನ ಕೋಟಿನ ಜೇಬ್ನಲ್ಲಿ ನೋಡಿದರೆ ಆ ಪತ್ರ ಬೆಚ್ಚಗೆ ಮಲಗಿತ್ತು. ಹೆಂಡತಿಯಿಂದ ಬಂದಂಥ ಪತ್ರ. ಆ ಹೆಂಡತಿಯಿಂದ ಬಂದ ಪತ್ರ ನೋಡೋಕೆ ಆಗಲಿಲ್ಲ. ಹೆಂಡತಿ ಕೂಡ ತನ್ನ ಮನಸ್ಸಿನ ಭಾವನೆಗಳನ್ನು ಗಂಡನಿಗೆ ತಲುಪಿಸ್ಲಿಕ್ಕಾಗಲಿಲ್ಲ. ಈ ಥರದ ಅನೇಕ ಕಥೆಗಳು ಈ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ತಮ್ಮ ನಮ್ಮ ಯೋಧರದ್ದು ಕಥೆಗಳು ಪ್ರಕಟ ಆಗಿದೆ. ಸಾಕಷ್ಟು ಯೋಧರ ಬಲಿದಾನ ಆಗಿದೆ. ಒಬ್ಬ ಉಗ್ರ ಅವನು ಹಾರಿಸಿದ ಗುಂಡಿನಿಂದ ಭಾರತೀಯ ಯೋಧನೊಬ್ಬ ಸಾಯೋದಕ್ಕಿಂತ ಮುಂಚೆ ತನ್ನ ಗೆಳೆಯನಿಗೆ ಒಂದು ಕವನ ರೂಪದಲ್ಲಿ ಏನು ಮಾತು ಹೇಳ್ತಾನೆ ಅನ್ನೋದನ್ನು ಒಂದು ಕಾಲ್ಪನಿಕವಾಗಿ ಆಗ ಟಿ ವಿಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇತ್ತು. ಆ ಕವನ ಏನು ಅಂದರೆ, ಆ ಯೋಧ ಅವನು ಸಾಯೋಕ್ಕಿಂತ ಮುಂಚೆ ತನ್ನ ಗೆಳೆಯನಿಗೆ ಹೇಳ್ತಾನಂತೆ, ಮನೆಗೆ ಹೋಗಿ ನನ್ನ ಸಾವಿನ ಸುದ್ದಿ ಒಮ್ಮೆಲೇ ಕೊಡಬೇಡ ಗೆಳೆಯ, ಮನೆಗೆ ಹೋಗಿ ನನ್ನ ಸಾವಿನ ಸುದ್ದಿಯನ್ನು ಒಮ್ಮೆಲೇ ಕೊಡಬೇಡ ಗೆಳೆಯ, ನನ್ನವರ ಹೃದಯಗಳು ಒಡೆದಾವು. ನಾನು ಸತ್ತು ಹೋದ ಯುದ್ಧದಲ್ಲಿ ನಾನು ವೀರ ಮರಣವನ್ನಪ್ಪಿದೆ ಅಂತ ತಕ್ಷಣ ಹೇಳಬೇಡ, ಯಾಕೆಂದರೆ ಮನೆಯವರಿಗೆ ಗಾಬರಿ ಆಗುತ್ತೆ. ನನ್ನ ಅಮ್ಮ ನನ್ನ ಬಗ್ಗೆ ಕೇಳಿದರೆ ಉರಿಯುತ್ತಿರುವ ದೀಪವನ್ನು ಆರಿಸಿಬಿಡು. ನನ್ನ ಅಮ್ಮ ನನ್ನ ಬಗ್ಗೆ ಕೇಳಿದರೆ ಉರಿಯುತ್ತಿರುವ ದೀಪವನ್ನು ಆರಿಸಿಬಿಡು. ಆದರೂ ಅರ್ಥವಾಗಲಿಲ್ಲವೆಂದರೆ ನಿನ್ನ ಕಣ್ಣಲ್ಲಿ ಎರಡು ಹನಿ ಸುರಿಸಿಬಿಡು. ನನ್ನ ಅಪ್ಪ ನನ್ನ ಬಗ್ಗೆ ಕೇಳಿದರೆ ಅವರ ಬೆನ್ನನ್ನೊಮ್ಮೆ ನೇವರಿಸಿಬಿಡು. ಆದರೂ ಅರ್ಥವಾಗಲಿಲ್ಲವೆಂದರೆ ಅವರ ಊರುಗೋಲನ್ನೇ ಮುರಿದು ಬಿಡು. ನನ್ನ ತಂಗಿ ನನ್ನ ಬಗ್ಗೆ ಕೇಳಿದರೆ ಬರಿದಾದ ಕೈಯ ಮಣಿಕಟ್ಟು ತೋರಿಸು. ಆದರೂ ಅರ್ಥವಾಗಲಿಲ್ಲವೆಂದರೆ ರಕ್ತ ಸಿಕ್ತವಾದ ಈ ರಾಖಿಯನ್ನು ಮುಂದಿರಿಸು. ನನ್ನ ತಮ್ಮ ನನ್ನ ಬಗ್ಗೆ ಕೇಳಿದರೆ ನಾ ಬರುತ್ತಿದ್ದ ಬರಿದಾದ ದಾರಿ ತೋರಿಸು. ಆದರೂ ಅರ್ಥವಾಗಲಿಲ್ಲವೆಂದರೆ ಅವನ ಮುಖವನ್ನೊಮ್ಮೆ ಎದೆಗವಿಚಿ ಸಂತೈಸು. ನನ್ನ ಹೆಂಡತಿ ನನ್ನ ಬಗ್ಗೆ ಕೇಳಿದರೆ ತಲೆ ತಗ್ಗಿಸಿ ಒಂದು ದೀರ್ಘ ನಿಟ್ಟುಸಿರು ಬಿಡು. ಆದರೂ ಅರ್ಥವಾಗಲಿಲ್ಲವೆಂದರೆ ಅವಳ ಕಾಲಿಗೆ ಬಿದ್ದು ಕಾಲುಂಗುರ ತೆಗೆದು ಬಿಡು. ನನ್ನ ಮಗಳು ನನ್ನ ಬಗ್ಗೆ ಕೇಳಿದರೆ ಅವಳ ಹಣೆಗೊಂದು ಹೂಮುತ್ತ ನಿಡು. ಆದರೂ ಅರ್ಥವಾಗಲಿಲ್ಲವೆಂದರೆ ಅವಳನ್ನು ಬಿಗಿದ ಬಿಗಿದಪ್ಪಿ ಜೋರಾಗಿ ಅತ್ತು ಬಿಡು. ಮನೆಗೆ ಹೋಗಿ ನನ್ನ ಸಾವಿನ ಸುದ್ದಿ ಒಮ್ಮೆಲೇ ಕೊಡಬೇಡ ಗೆಳೆಯ, ನನ್ನವರ ಹೃದಯಗಳು ಒಡೆದು ಚೂರಾದಾವು. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಬರ್ತಾ ಇದ್ದಂಥ ಒಂದು ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಂಥ ಒಂದು ಕವನ. ಈ ಕವನವನ್ನು ಕೇಳಿದಾಗ ನರನಾಡಿಗಳಲ್ಲಿ ಒಂದು ಸ್ವಲ್ಪನಾದರೂ ಯಾರಿಗಾದರೂ ದೇಶ ಪ್ರೇಮ ಇದ್ದರೆ, ನಮ್ಮ ಧಮನಿ ಧಮನಿಗಳಲ್ಲಿ ಒಂದು ಸ್ವಲ್ಪನಾದರೂ ದೇಶಭಕ್ತಿ ಇದ್ದರೆ ಕಣ್ಣಲ್ಲಿ ನೀರು ಬರುವುದು ಸಹಜ. ಕಣ್ಣು ಒದ್ದೆ ಆಗದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಇದ್ರೂ ಕೂಡ ನಮ್ಮ ಯೋಧರ ಬಗ್ಗೆ ಅನೇಕ ಸರಿ ಬಹಳ ಕೆಟ್ಟದಾಗಿ ಮಾತಾಡುವಂಥವರು ಇದ್ದಾರೆ. ಧಾರವಾಡದ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಒಬ್ಬ ಎಡಪಂಥೀಯ ಬುದ್ಧಿಜೀವಿ ಆತ ಯೋಧರನ್ನ ರೇಪಿಸ್ಟ್ಗಳು ಅಂತ ಕರೆದ. ಯೋಧರು ಅಂದ್ರೆ ಅವರೆಲ್ಲ ರೇಪಿಸ್ಟ್ಗಳು, ಅವರೇನು ದೇಶಭಕ್ತರಲ್ಲ ಅಂತ ದೊಡ್ಡ ಪ್ರತಿಭಟನೆ ಕೂಡ ಆಯ್ತಲ್ಲಿ. ಆದರೆ ನಮ್ಮ ಯೋಧರು ಅಂದರೆ ಅವರು ನಮ್ಮ ದೇಶವನ್ನು ಕಾಪಾಡುವಂಥವ್ರು, ಅವ್ರ ಬಗ್ಗೆ ಹೀಗೆ ಮಾತ್ ಮಾತಾಡೋದು ಸರಿನಾ? ಜೊತೆಗೆ ನಮ್ಮ ರಕ್ಷಣಾ ಇಲಾಖೆಗೆ ನಾವು ಆದ್ಯತೆ ಯಾಕೆ ಕೊಟ್ಟಿಲ್ಲ? ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಕೊಟ್ಟಿದ್ದೀವಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾಗ ರಕ್ಷಣಾ ಇಲಾಖೆಗೆ ನಾವು ಮಹತ್ವನೇ ಕೊಡಲಿಲ್ಲ. ಆಗ ಕೇಂದ್ರ ಬಜೆಟ್ನಲ್ಲಿ ಬರೀ ತೊಂಬತ್ತೆರಡು ಪಾಯಿಂಟ್ ಏಳು ನಾಲ್ಕು ಕೋಟಿ ಮಾತ್ರ ಬಜೆಟ್ ಅಲೋಕೇಶನ್ ಆಯಿತು. ಆದರೆ ಈಗ ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐದು ಪಾಯಿಂಟ್ ಎರಡು ಐದು ಲಕ್ಷ ಕೋಟಿ ಒಂದು ಬಜೆಟ್ನ ಇದಕ್ಕೆ ರಕ್ಷಣಾ ಇಲಾಖೆಗೆ ಮುಡಿಪಾಗಿಟ್ರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆರು ಪಾಯಿಂಟ್ ಇಪ್ಪತ್ತೊಂದು ಲಕ್ಷ ಕೋಟಿಗಿಂತಲೂ ಹೆಚ್ಚು ಹಣವನ್ನು ಅಲೋಕೇಟ್ ಮಾಡಲಾಯಿತು. ಅಮೆರಿಕ ಮತ್ತು ಚೀನಾವನ್ನು ಬಿಟ್ಟರೆ ಬಹುಶಃ ಭಾರತದ ಭಾರತವೇ ಅತಿ ಹೆಚ್ಚು ರಕ್ಷಣಾ ಇಲಾಖೆಗೆ ಖರ್ಚು ಮಾಡುವಂಥ ಒಂದು ಮೂರನೇ ದೇಶ ಅಂತ ಹೇಳ್ಬೋದು. ಇತ್ತೀಚೆಗೆ ನಮಗೆಲ್ಲ ಗೊತ್ತಿರುವ ಹಾಗೆ ಆಪರೇಷನ್ ಸಿಂಧೂರ್ ಒಂದು ನಡೀತು. ನಮ್ಮ ಪಹಲ್ಗಾಮ್ ಅನ್ನುವಂಥ ಒಂದು ಪ್ರವಾಸಿ ತಾಣದಲ್ಲಿ ಅನೇಕರು ಪಿಕ್ನಿಕ್ಕಿಗೆ ಅಂತ ಹೋದಾಗ, ಪ್ರವಾಸಕ್ಕೆ ಅಂತ ಹೋದಾಗ ಅವರ ಹೆಂಡತಿಯರನ್ನ ಎದುರುಗಡೆನೆ, ಅವರ ಹೆಂಡತಿಯರ ಎದುರುಗಡೆನೆ ಗಂಡಂದರ ಪ್ರಾಣವನ್ನು ತೆಗೆದರು ಉಗ್ರರು, ಪಾಕಿಸ್ತಾನಿ ಉಗ್ರರು. ಬೇಕು ಅಂತಲೇ ಮಾಡಿದರು. ಹೆಂಗಸರನ್ನು ಕೊಲ್ಲಿಲ್ಲ ಅವರು. ಹೆಂಗಸರನ್ನು ನಮ್ಮನ್ನು ಕೊಲ್ಲಿ ಅಂತ ಹೇಳಿದಾಗ ಮೋದಿಗೆ ಹೋಗಿ ಹೇಳು ಅಂತ ಹೇಳಿದ್ದಾರೆ. ಕರ್ನಾಟಕದವರು ಕೂಡ ಅದರಲ್ಲಿದ್ದಾರೆ. ಈ ಒಂದು ಪಹಲ್ಗಾಮ್ನ ಘಟನೆಗೆ ಭಾರತ ಸರಿಯಾದ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತು. ಆಪರೇಷನ್ ಸಿಂಧೂರ್ ಅನ್ನುವಂಥ ಒಂದು ಹೆಸರಿನಲ್ಲಿ ಕಾರ್ಯಾಚರಣೆಯನ್ನು ಮಾಡಿ ಪಾಕಿಸ್ತಾನದ ಅವರ ಶಸ್ತ್ರಾಸ್ತ್ರದ ಕೋಟಿಗಳನ್ನು ನಾಶ ಮಾಡ್ತು. ಅವರಿಗೆ ಗೊತ್ತು, ಆಶ್ಚರ್ಯ ಆಗ್ಬೇಕು, ಆ ರೀತಿ ನಾಶ ಮಾಡ್ತು. ಇದೆಲ್ಲ ಆದ ನಂತರ ಪಾಕಿಸ್ತಾನವೇ ಶರಣಾಗಿ ಬಂತು. ಅಲ್ಲಿನ ಆರ್ಮಿ ಚೀಫ್ ಮುನೀರ್ ಅವರು ಬಂದು ಯುದ್ಧವನ್ನು ದಯವಿಟ್ಟು ನಿಲ್ಲಿಸಿ ಅಂತ ಹೇಳಿ ಆತ ಕೇಳ್ಕೊಂಡ. ಅದಕ್ಕಾಗಿ ಯುದ್ಧವನ್ನು ನಿಲ್ಲಿಸಿದ್ರು. ಯಾರೋ ಈಗ ಅದರದ್ದು ಒಂದು ಕ್ರೆಡಿಟ್ ಅನ್ನು ಬೇರೆ ಬೇರೆಯವರು ತಗೊಳ್ತಿದ್ದಾರೆ. ನಾನು ಹೇಳಿದ್ರಿಂದ ಯುದ್ಧ ನಿಲ್ತು, ಇಲ್ಲದ್ರೆ ಯುದ್ಧ ನಿಲ್ತಾ ಇರಲಿಲ್ಲ, ಯುದ್ಧ ನಿಲ್ಲಿಸಿದ್ದು ನಾನು ಅಂತ ಅಮೇರಿಕದ ಅಧ್ಯಕ್ಷ ಹೇಳ್ತಿದ್ದಾನೆ ಟ್ರಂಪ್. ಅವನು ಯಾವಾಗ ಹೇಳ್ದ ಅನ್ನೋದಕ್ಕೆ ಯಾವ ಸಾಕ್ಷ್ಯಾಧಾರಗಳು ಇಲ್ಲ. ಆರ್ ಪಾಕಿಸ್ತಾನದ ಆರ್ಮಿ ಚೀಫ್ ಹೇಳಿದ್ರಿಂದ ಮಾತ್ರ ಯುದ್ಧ ಭಾರತ ನಿಲ್ಲಿಸ್ತು, ಇಲ್ಲದ್ರೆ ಇನ್ನೂ ಯುದ್ಧ ಮಾಡಬೇಕಾಗಿತ್ತು. ಒಂದು ಕದನ ವಿರಾಮವನ್ನು ಯಾಕೆ ಅಂದ್ರೆ ಅವರಾಗಿ ಕೇಳ್ಕೊಂಡಿದ್ರಿಂದ. ಯಾಕೆಂದ್ರೆ ಶತ್ರುಗಳು ಕೇಳ್ಕೊಂಡಾಗ ನಾವು ಯಾವತ್ತೂ ಕೂಡ ಅವ್ರ ಮೇಲೆ ಮುಂದುವರೆದು ಹೋಗಿಲ್ಲ. ಅದು ಭಾರತದ ರೀತಿ, ನಮ್ಮ ಸಾಂಸ್ಕೃತಿಕವಾದಂಥ ಒಂದು ರೀತಿ. ಹಾಗಾಗಿ ನಾವು ಯುದ್ಧವನ್ನು ಮುಂದುವರಿಸಲಿಲ್ಲ. ಆದರೆ ಈಗ ಟ್ರಂಪ್ ನಾನೇ ಯುದ್ಧವನ್ನು ನಿಲ್ಲಿಸಿದೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿರುವಂಥ ವಿರೋಧ ಪಕ್ಷದವರು, ಕಾಂಗ್ರೆಸ್ನವರು, ನಮ್ಮ ಅನೇಕ ಜೆಟ್ ವಿಮಾನಗಳೆಲ್ಲ ನಾಶ ಆಗಿದೆ, ಅದ್ರ ಬಗ್ಗೆ ತನಿಖೆ ನಡಿಬೇಕು, ವಿಚಾರಣೆ ನಡಿಬೇಕು, ಲೋಕಸಭೆಯಲ್ಲಿ ಚರ್ಚೆ ಆಗಬೇಕು ಅಂತ ಈಗ ಲೋಕಸಭೆಯ ಚರ್ಚೆಯನ್ನೇ ಅಸ್ತವ್ಯಸ್ತಗೊಳಿಸುವಂಥ ಸ್ಥಿತಿಗೆ ಬಂದಿದ್ದಾರೆ. ಕೇಂದ್ರ ಸರ್ಕಾರ ಒಪ್ಪಿದೆ ಚರ್ಚೆ ಮಾಡೋಣ ಅಂತ, ಹದಿನಾರು ಗಂಟೆ ಚರ್ಚೆ ಮಾಡೋಣ ಅಂತ ಅದಕ್ಕೆ ಮೀಸಲಿಟ್ಟರು ಕೂಡ ಆ ಚರ್ಚೆಗೆ ಸಿದ್ಧ ಇಲ್ಲ. ಸರಿಯಾದ ಚರ್ಚೆಗೆ ಅವ್ರ್ಯಾರೂ ಕೂಡ ರೆಡಿ ಇಲ್ಲ. ಆದರೆ ಒಟ್ಟಾರೆ ಕೇಂದ್ರ ಸರ್ಕಾರದ ತಪ್ಪಿದೆ, ರಕ್ಷಣಾ ಇಲಾಖೆ ಸರಿಯಾಗಿ ವರ್ತಿಸಿಲ್ಲ ಅಂತ ಗೂಬೆ ಕೂರಿಸುವಂತ ಒಂದಷ್ಟು ಪ್ರಯತ್ನಗಳು ನಡೀತಾ ಇದೆ. ಒಟ್ಟಿನಲ್ಲಿ ನಮ್ಮ ಯೋಧರನ್ನ ನಾವು ಹೇಗೆ ಕಾಣಬೇಕು, ಯೋಧರ ಒಂದು ಸಾಹಸ ಪರಾಕ್ರಮ, ಆಪರೇಷನ್ ಸಿಂಧೂರ ಸಮಯದಲ್ಲಿ ನಮ್ಮ ಯೋಧರು ಹೇಗೆ ವರ್ತಿಸಿದ್ರು, ಅದ್ರ ಬಗ್ಗೆ ಗೌರವವನ್ನು ಕೊಡದೆ ಬೇಡದೇ ಇರುವಂಥ ಅನಗತ್ಯವಾದ ಯೋಧರನ್ನ ಅವಮಾನಿಸುವಂಥ ಒಂದಷ್ಟು ಕೆಲಸಗಳು ನಡೀತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ಯುದ್ಧ ಅದು ಬಂಗ್ಲಾದ ವಿಮೋಚನೆಗೋಸ್ಕರ ನಡೆದಂಥ ಯುದ್ಧ. ಫೀಲ್ಡ್ ಮಾರ್ಷಲ್ ಮಾಣೆಕ್ ಶಾ ಅವರು ಆ ಯುದ್ಧದ ಮುಂಚೂಣಿಯಲ್ಲಿದ್ದರು, ಅವರೇ ನೇತೃತ್ವವನ್ನು ವಹಿಸಿದ್ರು. ಅಂಥ ಸಂದರ್ಭದಲ್ಲಿ ನಮ್ಮ ದೇಶದ ಮಹಾದಂಡನಾಯಕ ಜನರಲ್ ಕಾರ್ಯಪ್ಪ ಅವರು ಕೆಲವು ಸಾಲುಗಳನ್ನು ಬರೆದಿದ್ರು. ಯೋಧರನ್ನು ನಾವು ಹೇಗೆ ಎಷ್ಟು ಕೆಟ್ಟದಾಗಿ ನೋಡ್ತೀವಿ ಅನ್ನೋದಕ್ಕೆ ಅವರೊಂದು ನಾಲ್ಕೈದು ಸಾಲು ಬರೆದಿದ್ರು. In times of war and not before, God and soldier all adore. When wars are over and everything righted, God is forget and soldier slighted ಅಂತ ನಾಲ್ಕು ಸಾಲು ಬರೆದಿದ್ರು. ಯುದ್ಧ ಬಂದಾಗ ಎಲ್ಲರೂ ಕೂಡ ಗಾಡ್ ಅಂಡ್ ಸೋಲ್ಜರ್, ದೇವರು ಮತ್ತು ಯೋಧ ಇಬ್ರು ಒಂದೇ ಅಂತ ಎಲ್ಲರೂ ಭಾವಿಸ್ತಾರೆ. ಆದರೆ ಒಂದ್ಸರಿ ಯುದ್ಧ ನಿಂತಾಗ ಆಗ ಸೈನಿಕರನ್ನು ಕೂಡ ಪಕ್ಕಕ್ಕೆ ಸರಿಸ್ತಾರೆ, ಅದು ಅವರನ್ನು ಅಸಡ್ಡೆಯಿಂದ ನೋಡ್ತಾರೆ. ಇಂಥ ಒಂದು ಹೀನ ಮಾನಸಿಕತೆ ದೇಶದಲ್ಲಿದೆ ಅಂತ ಬಹಳ ದುಃಖದಿಂದ ಬರೆದಿದ್ರು. ಇಂತಹ ಒಂದು ಹೀನವಾದ ಮಾನಸಿಕತೆ ಬದಲಾಗಬೇಕು. ಯಾಕೆಂದ್ರೆ ದೇಶದ ಅಸ್ಮಿತೆ, ಅಖಂಡತೆ ಅದು ನಿಂತಿರೋದೇ ನಮ್ಮ ಸೈನ್ಯ ಬಲ, ಅದರ ಮೇಲೆ ನಮ್ಮೆಲ್ಲರ ಸ್ವಾಭಿಮಾನ ಮತ್ತು ದೇಶ ಪ್ರೇಮದ ಅಡಿಗಲ್ಲಿನ ಮೇಲೆ ಅದು ನಿಂತಿದೆ. ಆ ದೇಶದ ಅಸ್ಮಿತೆ, ಅಖಂಡತೆಯನ್ನು ಕಾಪಾಡಬೇಕಾದ್ರೆ ಇದೆಲ್ಲವೂ ಅಗತ್ಯತೆ ಇದೆ. ಹಾಗಾಗಿ ನಾವು ಸೈನಿಕರ ಬಗ್ಗೆ ಸದಾಕಾಲ ಗೌರವ ಇಟ್ಕೋಬೇಕು. ಅವ್ರೇನೋ ಒಂದು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಅಥವಾ ವಿಮಾನದಲ್ಲಿ ಬರಬೇಕಾದ್ರೆ ಏನೋ ಒಂದು ಸಣ್ಣ ತಪ್ಪನ್ನು ಎಸಗಿದ ಕೂಡಲೇ ಓ ಸೈನಿಕರೆಲ್ಲ ಹೀಗೆ ಅಂತ ಅವ್ರ ಮೇಲೆ ಗೂಬೆ ಕೂರಿಸ್ಬಾರ್ದು. ಯಾಕೆಂದ್ರೆ ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವರು ದೇಶವನ್ನು ಕಾಯುವಂಥ ಕೆಲಸದಲ್ಲಿ ನಿರತರಾಗಿರ್ತಾರೆ. ಅವರಿಗೆ ಯಾವಾಗ ಯಾವ ಕ್ಷಣದಲ್ಲಿ ತಮ್ಮ ಪ್ರಾಣ ಹೋಗುತ್ತೆ ಅಂತ ಗೊತ್ತಿರಲ್ಲ ಮತ್ತು ಕಂಫರ್ಟ್ ಝೋನ್ನಲ್ಲಿ ಅವ್ರು ಇರೋದಿಲ್ಲ. ಯಾವಾಗಲೂ ಪ್ರತಿಕೂಲವಾದಂಥ ಒಂದು ಹವಾಮಾನ ಇರುವಂಥ ಕಡೆನೇ ಅವ್ರು ಇರ್ತಾರೆ. ಯಾಕೆಂದರೆ ದೇಶದ ರಕ್ಷಣೆ ಮಾಡಬೇಕಾಗಿದ್ದು ಅದೇ ಜಾಗದಲ್ಲಿ. ಅಂಥ ಸಂದರ್ಭದಲ್ಲಿ ಅನೇಕ ಸರಿ ಊಟ ಇರೋದಿಲ್ಲ, ತಿಂಡಿ ಇರೋದಿಲ್ಲ, ನಿದ್ದೆ ಇರೋದಿಲ್ಲ, ನಿದ್ರೆ ಇಲ್ಲದ ಎಷ್ಟೋ ರಾತ್ರಿಯನ್ನು ಕಳೀತಾರೆ. ಅಂಥವರಿಗೋಸ್ಕರ ನಾವು ಸದಾ ಗೌರವವನ್ನು ಕೊಡಬೇಕು. ಸೈನಿಕರ ಬಗ್ಗೆ ಗೌರವ ಇರಬೇಕು. ನಮ್ಮ ಹಿಂದಿನ ಪ್ರಧಾನಮಂತ್ರಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅದಕ್ಕೆ ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್ ಅಂತ. ಜೈ ಜವಾನ್ ಜೈ ಕಿಸಾನ್ ಅಂದರೆ ಯೋಧರಿಗೆ ಜಯವಾಗಲಿ, ರೈತರಿಗೆ ಜಯವಾಗಲಿ ಅಂತ ಹೇಳಿದ್ರು. ಯೋಧರು ಮತ್ತು ರೈತರು ಎರಡು ಕಣ್ಣುಗಳಿದ್ದಂತೆ, ನಮ್ಮ ದೇಹದ ಎರಡು ಕಣ್ಣುಗಳಿದ್ದಂತೆ. ಯಾವ ರೀತಿ ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣ ಮತ್ತು ಬಿಳಿ ರಕ್ತ ಕಣ ಅವೆರಡರ ಒಂದು ಕೆಲಸ ಸುಗಮವಾಗಿದ್ದಾಗ ಮಾತ್ರ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೇನೆ ದೇಶದ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ರೈತರು ಮತ್ತು ಯೋಧರು ಇವರಿಬ್ಬರೂ ಕೂಡ ಒಳ್ಳೆಯ ಸ್ಥಿತಿಯಲ್ಲಿ ಇರಬೇಕು. ಅವರಿಬ್ಬರನ್ನು ನೋಡುವಂಥ ದೃಷ್ಟಿ ನಮ್ಮದು ಚೆನ್ನಾಗಿರ್ಬೇಕು. ಅವರಿಬ್ಬರು ಚೆನ್ನಾಗಿದ್ದಾಗ ನಮ್ಮ ದೇಶ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ಈ ಯೋಧರು ಅವರು ದೇಶವನ್ನು ಕಾಯೋದಷ್ಟೇ ಅಲ್ಲ, ದೇಶವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಪ್ರಾಣವನ್ನೇ ಕೊಡ್ತಾರೆ.
ಒಬ್ಬರು ಕವಿ ಹೇಳಿದಾಗೆ, ಬಾಳಬಲ್ಲೆವು ಆಳಬಲ್ಲೆವು ಸೋಲ ನೊಲ್ಲೆವು ಒಲ್ಲೆವು, ವಿಶ್ವವೆಲ್ಲವೂ ಮುನಿದು ನಿಂತರು ನಾಡ ನುಡಿಸಲು ಬಲ್ಲೆವು ಅಂತ. ನಾವು ಯಾವತ್ತೂ ಕೂಡ ಸೋಲನ್ನು ಸ್ವೀಕರಿಸೋದಿಲ್ಲ. ಭಾರತೀಯ ಯೋಧರು ಅವ್ರ ಬೆನ್ನಿಗೆ ಗುಂಡು ತಾಗಿ ವಾಪಸ್ ಬಂದಿದ್ದಿಲ್ವೇ ಇಲ್ಲ. ಅವರಿಗೆ ಗುಂಡು ತಾಗಿದ್ರೆ ಅದು ಅವರ ಎದೆಗೆ ತಾಗಿದೆ ಅಂದ್ರೆ ಅರ್ಥ ಅವರು ಪರಾಕ್ರಮದಿಂದ ಮುಂದಕ್ಕೆ ಹೋದ್ರೆ ಹೊರತು ಬೆನ್ನು ತಿರುಗಿಸಿ ಹೇಡಿಯಂತೆ ಓಡಿ ಬರಲಿಲ್ಲ. ಅಂತಹ ಯೋಧರಿಗೆ ನಾವು ಸದಾಕಾಲ ಗೌರವವನ್ನು ಕೊಡಬೇಕು. ಯೋಧರು ನಮ್ಮ ಕಣ್ಣುಗಳಿದ್ದಂತೆ, ಯೋಧರು ನಮ್ಮ ಆಸ್ತಿ. ಆ ರಕ್ಷಣಾ ಇಲಾಖೆ ಯಾವುದಿದೆ ಅದರ ಬಗ್ಗೆ ಸದಾ ನಮ್ಮ ಗೌರವ ಇರಬೇಕು. ಹಾಗಾಗಿ ಕಾರ್ಗಿಲ್ ವಿಜಯೋತ್ಸವದ ದಿವಸ ಇಪ್ಪತ್ತಾರನೇ ತಾರೀಕು ನಾವೆಲ್ಲರೂ ಯೋಧರನ್ನು ಒಂದು ಕ್ಷಣ ಸ್ಮರಿಸೋಣ, ಅವರಿಗೋಸ್ಕರ ಒಂದು ಗೌರವವನ್ನು ಅರ್ಪಿಸೋಣ. ಯೋಧರಿಗೆ ಸದಾಕಾಲ ನಮ್ಮ ಗೌರವ ಇರಲಿ. ಭಾರತ್ ಮಾತಾ ಕಿ ಜೈ. ಜೈ ಜವಾನ್, ಜೈ ಕಿಸಾನ್. ನಮಸ್ತೆ.